ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ಕಮ್ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಇಷ್ಟು ದಿವಸ ಗುರು ಪಂಚಮದಲ್ಲಿತ್ತು, ನಿಮ್ಮ ರಾಶಿನೇ ವೀಕ್ಷಣೆ ಮಾಡ್ತಿದ್ರು. ಆದರೆ ಈಗ ಆರನೇ ಮನೆ ಹೋಯಿತು. ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದೆ. ಎರಡನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿ. ನಮ್ಗೆ ಏನಾಯ್ತು ಇಲ್ಲಿ ಟೂ ಸಿಕ್ಸ್ ಲೆವೆನ್ ಬಂತು, ಎರಡು ಆರು ಹನ್ನೊಂದು. ಕೆಲಸ ಕಾರ್ಯಗಳಲ್ಲಿ ಲಾಭ, ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ನು, ಕೆಲಸ ಕಾರ್ಯಗಳಲ್ಲಿ ಮತ್ತು ಕುಟುಂಬದಲ್ಲಿ ಲಾಭ. ಎರಡನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ, ಕೆಲಸ ಕಾರ್ಯಕ್ಕೆ ಅನುಕೂಲಕರವಾಗಿದೆ. ಸೊ ನಿಮಗೆ ಹಣಕಾಸಿಗೆ, ಕೆಲಸದಲ್ಲಿ ಈ ವಿಷಯಗಳೆಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಆರೋಗ್ಯವನ್ನೇ ಒಂದು ಎಚ್ಚರಿಕೆ ವಹಿಸಬೇಕು, ಯಾಕಂದರೆ ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿಲ್ಲ, ಎರಡನೇ ಮನೆ ಮೇಲೆ ಬಿತ್ತು. ಸೊ ಆರೋಗ್ಯ ಕಡೆ ಗಮನ ವಹಿಸಬೇಕು. ಗುರುವಿಂದ ಹಣಕಾಸು ಅಭಿವೃದ್ಧಿ, ಎಲ್ಲ ಕೆಲಸದಲ್ಲಿ ಅಭಿವೃದ್ಧಿ, ಹಣಕಾಸು ಅಭಿವೃದ್ಧಿ ಖಂಡಿತ ಈ ಎರಡು ತಿಂಗಳಲ್ಲಿ ಸಿಗುತ್ತೆ ನಿಮಗೆ. ನಂತರ ಕುಂಭರಾಶಿಯವರಿಗೆ ಸಪ್ತಮದಲ್ಲಿ ಕೇತು, ಗಂಡ ಹೆಂಡತಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಇರುತ್ತೆ, ಹಾಗಾಗಿ ಕೇತು ಪರಿಹಾರ ಅಗತ್ಯ. ಗಣೇಶನ ಆರಾಧನೆ ಮಾಡಿ, ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಬೀದಿ ನಾಯಿ ಊಟ ಹಾಕಿ, ಅದರಿಂದ ಕುಂಭರಾಶಿಯವರಿಗೆ ಸಪ್ತಮದ ಕೇತುಗೆ ಅನುಕೂಲಗಳಾಗುತ್ತೆ. ಈಗ ನಮಗೆ ನೆಕ್ಸ್ಟ್ ಗುರು ದೃಷ್ಟಿ ಎಲ್ಲಿ ಬೀಳ್ತಾ ಇದೆ? ಕರ್ಮಸ್ಥಾನದ ಮೇಲೆ ಬೀಳ್ತಾ ಇದೆ. ಕುಂಭರಾಶಿಗೆ ಯಾವಾಗ ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬೀಳುತ್ತೋ ನಮಗೆ ನೋಡಿ ಏಳು ಎಂಟು ಒಂಬತ್ತು ಹತ್ತು ಕರ್ಮಸ್ಥಾನದ ಮೇಲೆ ಕುಜ ಇದೆ. ಕರ್ಮಸ್ಥಾನದಲ್ಲಿ ಕೆಲಸ ಕಾರ್ಯಗಳಲ್ಲಿ ಗೌರವ, ಸ್ಟೆಬಿಲಿಟಿ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಅಣ್ತಮ್ಮದಿಂದ ಲಾಭ, ಆ ಸ್ವಸ್ಥಾನದಲ್ಲಿದೆ ಕುಜ. ಅದ್ರ ಮೇಲೆ ಗುರು ದೃಷ್ಟಿನೂ ಬೀಳೋದ್ರಿಂದ ಖಂಡಿತ ಕೆಲಸದಲ್ಲಿ ಗೌರವ ಸಿಗುತ್ತೆ, ಕೆಲಸದಲ್ಲಿ ಹೊಸ ಆಪರ್ಚುನಿಟಿ ಸಿಗುತ್ತೆ ನವೆಂಬರಲ್ಲಿ. ನವೆಂಬರಲ್ಲಿ ಕುಂಭರಾಶಿಯವರಿಗೆ ಈ ಎರಡು ಮೂರು ವರ್ಷದಿಂದ ಏನೇನು ದುಃಖ ಅನುಭವಿಸಿದ್ರಿ, ಕೆಲಸದಲ್ಲಿ ಸ್ಟೆಬಿಲಿಟಿ ಇರಲಿಲ್ಲ, ನಾಲ್ಕೈದು ಕೆಲಸ ಚೇಂಜ್ ಮಾಡಿದ್ರಿ, ಕೆಲಸದಲ್ಲಿ ಅವಮಾನಗಳಾಗಿತ್ತು. ಈಗ ನಿಮಗೆ ನವೆಂಬರ್ ಮಾಸದಲ್ಲಿ ಒಂದು ಸ್ಟೆಬಿಲಿಟಿ ಸಿಗುತ್ತೆ. ಇನ್ನು ಮುಂದೆ ಕೆರಿಯರ್ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ನವೆಂಬರ್ನ ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಇನ್ಕ್ಲೂಡಿಂಗ್ ಸೂರ್ಯ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಹತ್ತನೇ ಮನೆಗೆ ಕರ್ಮಸ್ಥಾನಕ್ಕೆ ಬರುತ್ತೆ. ಹಾಗಾಗಿ ಕೆಲಸದಲ್ಲಿ ಗೌರವ ಹೆಚ್ಚುತ್ತೆ. ನವೆಂಬರ್ ಮಾಸ ಇದೆ ವೆರಿ ಗುಡ್ ಟ್ರಾನ್ಸ್ಫಾರ್ಮೇಶನ್ ನಿಮಗೆ ಕುಂಭರಾಶಿಯವರಿಗೆ. ಇಷ್ಟು ವರ್ಷದಿಂದ ಏನು ಒದ್ದಾಡಿದ್ರೋ ಎಲ್ಲ ಮತ್ತೆ ಗೌರವಗಳು, ಕೀರ್ತಿಗಳು ವಾಪಸ್ ಬರುತ್ತೆ. ಶುಕ್ರ ನಿಮಗೆ ಭಾಗ್ಯದಲ್ಲಿ ಸ್ವಸ್ಥಾನದಲ್ಲಿದೆ. ಹಾಗಾಗಿ ವಾಹನ, ಫ್ಲ್ಯಾಟು, ಹಣಕಾಸು, ಪ್ರೀತಿ, ಸಾಮರಸ್ಯ ಈ ವಿಷಯಗಳಲ್ಲೂ ಕೂಡ ಶುಕ್ರ ನಿಮಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ ಸ್ವಸ್ಥಾನದಲ್ಲಿದ್ದು. ಕುಂಭರಾಶಿಯವ್ರಿಗೆ ನೋಡಿ, ನಿಮಗೆ ನಾಲ್ಕನೇ ಮನೆ ಅಧಿಪತಿ ಶುಕ್ರ, ನಾಲ್ಕು ಮತ್ತು ಒಂಬತ್ತನೇ ಮನೆ ಅಧಿಪತಿ ಶುಕ್ರ ಒಂಬತ್ತರಲ್ಲೇ ಇದೆ. ಮತ್ತು ಫ್ಲಾಟ್ ಖರೀದಿ, ಸುಖ, ಸಮೃದ್ಧಿ ಎಲ್ಲ ರೀತಿ ತಗೊಂಡ್ರು ನಿಮ್ಗೀಗ ಶುಕ್ರ ಬಲ ಚೆನ್ನಾಗಿದೆ. ಸೊ ಕುಂಭರಾಶಿಯವರಿಗೆ ಈ ತಿಂಗಳು ನವೆಂಬರ್ ಮಾಸ ಕೆಲಸಕ್ಕೆ ಸುಖ, ಶಾಂತಿ, ಸಮೃದ್ಧಿಗೆ ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೆ ಮಾತ್ರ ಎಚ್ಚರಿಕೆ ವಹಿಸಬೇಕು. ರಾಹು ಶಾಂತಿ ಅಗತ್ಯ. ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ ಈ ಮಂತ್ರಗಳು ಹೇಳ್ಕೊತಾ ಇರಿ. ಆಮೇಲೆ ಸಾಡೆ ಸಾತಿಲಿ ಅಂತ್ಯ ಭಾಗದಲ್ಲಿ ಇನ್ನೂ ಇದ್ದೀರಾ, ಹಾಗಾಗಿ ಶನಿನ ಶನಿ ದೇವರದ ಮಂತ್ರ ಹೇಳ್ತಾ ಇರಿ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಹನುಮಾನ್ ಚಾಲೀಸ ಹೇಳೋದು, ರಾಮರಕ್ಷ ಸ್ತೋತ್ರಗಳು ಹೇಳ್ಕೊಳೋದು, ನೆಮ್ಮದಿ ಅಂದರೆ ಸಹನೆ ಶಾಂತಿ ಇರಲೇಬೇಕು. ಗುರು ದೃಷ್ಟಿಗೆ ಎರಡನೇ ಮನೆ ಮೇಲೆ ಬಿದ್ದಿದೆ ಶನಿ ಮೇಲೆ. ಹಾಗಾಗಿ ರಾ ನಿಮಗೆ ರಾಯರ ಕೃಪೆ ಇದೆ, ಶಿವನ ಕೃಪೆ ಇದೆ, ಸೊ ಚಿಂತೆ ಇಲ್ಲ. ಬಟ್ ಆದರೂ ಕೂಡ ಆರೋಗ್ಯಕ್ಕೋಸ್ಕರ ನೀವು ಶನಿ ಮತ್ತು ರಾಹುದು ಹೇಳ್ಕೊತಾ ಇರಬೇಕು. ಓವರ್ ಆಲ್ ತಗೊಂಡ್ರೆ ನವೆಂಬರ್ ಮಾಸ ಕುಂಭರಾಶಿಯವ್ರಿಗೆ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.